ನಮಸ್ಕಾರ, welcome to sahana vlogs. ಮಾವಿನಕಾಯಿ ಉಪ್ಪಿನಕಾಯಿ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೆ ಇಷ್ಟಪಟ್ಟು ತಿನ್ನುವಂಥ ಮಾವಿನಕಾಯಿನ ಮನೆಯಲ್ಲಿ ತುಂಬ ಸಿಂಪಲಾಗಿ ಯಾವ ರೀತಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲೇದಾಗಿ ನಮ್ಮ ಚಾನಲಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಹಾಕುವಂಥ ವೀಡಿಯೋ ಮೊದಲೇದಾಗಿ ನೀವೇ ನೋಡ್ಬೋದು. ಪ್ಲೀಸ್ ಎಲ್ಲರೂ ಕೂಡ ಚಾನಲ್ನ ಸಪೋರ್ಟ್ ಮಾಡಿ. ಮೊದಲೇದಾಗಿ ಉಪ್ಪಿನಕಾಯಿ ಮಾಡ್ಕೊಳ್ಳೋಕೆ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಮೆಂತೆನ ಹಾಕೋತಾ ಇದ್ದೀನಿ. ಮೆಂತೆನ ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡಿ, ಉಪ್ಪಿನಕಾಯಿ ಬೇಗನೆ ಕೆಟ್ಟೋಗ್ಬಿಡ್ತೈತೆ. ಹಾಗಾಗಿ ಒಂದು ಸಣ್ಣ ಕಪ್ ಆಗುವಷ್ಟು ಸಾಸಿವೆನ ಹಾಕೋತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಸಾಸಿವೆ 1.5 ಕಪ್ ಕೂಡ ಹಾಕೋಬೋದು. ನಾ ಇಲ್ಲಿ ಸ್ವಲ್ಪ ರಸಭರಿತವಾಗಿ ಮಾಡ್ತಾಯಿಲ್ಲ, ಸ್ವಲ್ಪ ಲೈಟಾಗಿ ಮಾಡ್ತಾಯಿದ್ದೀನಿ. ಹಾಗಾಗಿ 1 ಕಪ್ ಅಷ್ಟೇ ಹಾಕ್ಕೊಂಡು ನಿಮಗೆ ರಸಭರಿತವಾಗಿ ಮಾಡಬೇಕಂದ್ರೆ 1.5 ಕಪ್ ಕೂಡ ಹಾಕೋಬೋದು. ಹಾಗೆಯೇ ಮೆಂತೆನ 1.5 ಟೇಬಲ್ ಸ್ಪೂನಷ್ಟು ಹಾಕೊಳ್ಳಿ. ಆದಷ್ಟು ಮೆಂತೆನ ಜಾಸ್ತಿ ಹಾಕೊಳಕ್ಕೆ ಹೋಗಬೇಡಿ, ಮೆಂತೆ ಹಾಕೊಳ್ಳೋದಷ್ಟು ಬೇಗ ಕೆಟ್ಟೋಗ್ಬಿಡ್ತೈತೆ ಉಪ್ಪಿನಕಾಯಿ. ಇವೆರಡನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಆದಷ್ಟು ಲೋ ಫ್ಲೇಮಲ್ಲೇ ಇದನ್ನ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದು ಫ್ರೈ ಆಗಿದೆ, ಗ್ಯಾಸ್ನ ಆಫ್ ಮಾಡ್ಕೊಂಡು ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ಒಂದು ಕಡೆ ಮಾವಿನಕಾಯಿನ ಚೆನ್ನಾಗಿ ತೊಳ್ಕೊಂಡು ನಿಮಗೆ ಯಾವ ಸೈಜ್ ಬೇಕಲ್ವ ಆ ಸೈಜಲ್ಲಿ ಚೆನ್ನಾಗಿ ಇದನ್ನ ಕಟ್ ಮಾಡ್ಕೋಬೇಕಾಗತ್ತಾ. ಆದಷ್ಟು ಇದನ್ನ ದಪ್ಪವಾಗಿ ಕಟ್ ಮಾಡ್ಕೊಳ್ಳಿ, ಟೇಸ್ಟು ಒಂದು ರೀತಿ ಚೆನ್ನಾಗಿರುತ್ತೆ. ಅದಾದ ನಂತರ ಇದಕ್ಕೆ ಒಂದು ಕಾಟನ್ ಬಟ್ಟೆನ ತೊಗೊಂಡು ಅದರ ಈ ಮಾವಿನಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರ್ತೇವಲ್ವ ಅದನ್ನ ಹಾಕೋಬೇಕಾಗತ್ತೆ. ಹಾಕ್ಕೊಂಡು ಒಂದು 4ರಿಂದ 5 ಅವರ್ ನೆರಳಲ್ಲೇ ಇದನ್ನ ಒಣಗಿಸ್ಕೋಬೇಕಾಗತ್ತೆ. ಫ್ಯಾನ್ ಗಾಳಿ ಕೂಡ ಒಣಗಿಸ್ಕೋಬೋದು, ಬಟ್ ಬಿಸಿಲಿಗೆ ಹಾಕೊಳಕ್ಕೆ ಹೋಗಬೇಡಿ. ಆದಷ್ಟು ಫ್ಯಾನ್ ಗಾಳಿಗೆ ಇದನ್ನ ಒಣಗಿಸ್ಕೊಳ್ಳಿ. ಇದೆಲ್ಲ ಆದ ನಂತರ ನೀವು ಮಾಡೋದಕ್ಕೆ ಮಾವಿನಕಾಯಿ ಏನು ತೊಗೊಂಡಿರ್ತೀರಲ್ವ, ಗಿಡದಲ್ಲಿ ಏನು ಬಿಟ್ಟಿರ್ತೈತಲ್ವ ಅದನ್ನ ತೊಗೋಬೇಕಾಗತ್ತೆ. ಅಂದರೆ ಕೆಳಗಡೆ ಬಿದ್ದಿರಬಾರ್ದು ಮಾವಿನ ಹಣ್ಣು, ಗಿಡದಿಂದಾನೇ ನೀವೇ ಕಿತ್ಕೊಂಬಂದಿರಬೇಕು. ಅಂಥ ಮಾವಿನ ಹಣ್ಣು ಉಪಯೋಗ ಮಾಡಿ ಉಪ್ಪಿನಕಾಯಿ ಬೇಗ ಕೆಡೋದಿಲ್ಲ. ನೀವು ಬಿದ್ದಿದ್ದ ಮಾವಿನ ಹಣ್ಣು ಏನಾದ್ರು ಉಪ್ಪಿನಕಾಯಿ ಹಾಕಿಬಿಟ್ರೆ ಒಂದು ತಿಂಗಳನ್ನೋಕೆ ಅದೆಲ್ಲ ಕೆಟ್ಟೋಗ್ಬಿಡುತ್ತೆ. ಯಾರಾದರೂ ಉಪ್ಪಿನಕಾಯಿ ಹಾಕೋರಿದ್ರೆ ಬೇಗನೆ ಕೆಡಬಾರ್ದು ಅನ್ನೋರಿದ್ರೆ ಈ ಟಿಪ್ಸ್ನ ಫಾಲೋ ಮಾಡಿ. ಇದೆಲ್ಲ ಆದ ನಂತರ ಇದನ್ನ ಮಾವಿನಕಾಯಿನ ಒಂದು 4ರಿಂದ 5 ಅವರ್ ನೆರಳಲ್ಲೇ ಒಣಗಿಸೈತಿ. ಇವಾಗ ಒಂದು ಪಾತ್ರೆಗೆ ಇದನ್ನ ಹಾಕೋತಾ ಇದ್ನಿ. ಈ ಪಾತ್ರೆಗೆ ಹಾಕ್ಕೊಂಡು ಇವಾಗ ಸೈಡಿಗೆ ಎತ್ತಿಟ್ಕೋತಾ ಇದ್ನಿ. ಇದಕ್ಕೆ ಇವಾಗ ಒಂದು ಚಿಕ್ಕದಾಗಿರೋ ಒಗ್ಗರಣೆನ ಬೇಕು. ಆ ಒಗ್ಗರಣೆನ ಯಾವ ರೀತಿಯಾಗಿ ಹಾಕೋದು ಅಂತ ನೋಡೋಣ. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಇದಕ್ಕೆ 1.5 ಕಪ್ ಆಗುವಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ನಿಮಗೆ ಎಣ್ಣೆ ಜಾಸ್ತಿ ಬೇಕಿದ್ರೆ 2 ಕಪ್ ಕೂಡ ಹಾಕೋಬೋದು, ಇಲ್ಲ ನಿಮಗೆ ಎಣ್ಣೆ ಕಮ್ಮಿ ಬೇಕಿದ್ರೆ 1.5 1 ಕಪ್ ಕೂಡ ಹಾಕೋಬೋದು. ಬಟ್ ಉಪ್ಪಿನಕಾಯಿಗೆ ಎಣ್ಣೆ ಜಾಸ್ತಿ ಹಾಕೊಳ್ಳೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಇರ್ತೈತಿ ಅಂತ ನಾನಿಲ್ಲಿ 1.5 ಕಪ್ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ರೆ ಜಾಸ್ತಿ ಕೂಡ ಹಾಕೋಬೋದು, ಇಲ್ಲ ಕಡಿಮೆ ಕೂಡ ಹಾಕೋಬೋದು. ಇದೆಲ್ಲ ಚೆನ್ನಾಗಿ ಎಣ್ಣೆ ಕಾದಾದ ನಂತರ ಇದಕ್ಕೆ ಸಾಸಿವೆ ಕೂಡ ಹಾಕೋತಾ ಇದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಚಟ್ಪಟ ಆದ ನಂತರ ಇದಕ್ಕೆ ಸ್ವಲ್ಪ ಕರಿಬೇವು ಕೂಡ ಹಾಕೋತಾ ಇದ್ದೀನಿ. ಇಲ್ಲ ಆದ ನಂತರ ಒಂದು ದೊಡ್ಡ ಸೈಜ್ ಈರುಳ್ಳಿನ ಸಿಪ್ಪೆ ಸಮೇತ ಕುಟ್ಟಿ ಹಾಕೋತಾ ಇದ್ದೀನಿ. ಬಟ್ ಸಿಪ್ಪೆ ಸಮೇತ ಯಾಕೆ ಹಾಕೋತಾರ ಅಂತ ಕೂಡ ನನಗೂ ಗೊತ್ತಿಲ್ಲ.
ನಿಮ್ಗೆ ಏನಾರ ಗೊತ್ತಿದ್ರೆ ಕಮೆಂಟ್ ಕೂಡ ಮಾಡ್ಬೋದು. ಇದೆಲ್ಲ ಆದ ನಂತರ ಒಣ ಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು ನೀವು ಒಗ್ಗರಣೆಯಲ್ಲಿ. ಬಟ್ ನಾವು ಒಣ ಮೆಣ್ಸಿನ್ಕಾಯಿನ ಹಾಕೊಂಡಿಲ್ಲ. ನೀವು ಬೇಕಿದ್ರೆ ಹಾಕೊಳ್ಳಿ, ಇಲ್ಲ ಬೇಡ ಅನ್ನೋರಿದ್ರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಇವಾಗ ಅವಾಗ ಏನು ಎತ್ತಿಟ್ಕೊಂಡಿದ್ವಲ್ವ ಮಾವಿನಕಾಯಿನ, ಮಾವಿನಕಾಯಿಗೆ ನಿಮಗೆ ಖಾರಕ್ಕೆ ಅನುಗುಣವಾಗಿ ಎಷ್ಟು ಬೇಕಲ್ವ ಖಾರನ ಅಷ್ಟು ಹಾಕೋಬೋದು. ಆದಷ್ಟು ಖಾರ ಮತ್ತು ಉಪ್ಪನ್ನ ಜಾಸ್ತಿನೇ ಹಾಕೋಬೇಕು, ಅಂದರೆ ಬೇಗನೆ ಕೆಡೋದಿಲ್ಲ. ಹಾಗಾಗಿ ಒಂದು 3 ಸ್ಪೂನಷ್ಟು ಖಾರನ ಹಾಕೋತಾ ಇದ್ನಿ, ಒಂದು 2 ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಹಾಕೋತಾ ಇದ್ನಿ. ನಿಮಗೆ ಖಾರ ಉಪ್ಪು ಜಾಸ್ತಿ ಬೇಕಿದ್ರೆ ಜಾಸ್ತಿ ಕೂಡ ಹಾಕೋಬೋದು, ಇಲ್ಲ ಕಡಿಮೆ ಬೇಕಿದ್ರೆ ಕಡಿಮೆ ಕೂಡ ಹಾಕೋಬೋದು. ಬಟ್ ಉಪ್ಪನ್ನ ನೀವು ಎಷ್ಟು ಹಾಕೋತಿರಲೋ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜಾಸ್ತಿನೇ ಹಾಕ್ಕೊಳ್ಳಿ. ಇದೆಲ್ಲ ಆದ ನಂತರ ಇದನ್ನ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಇದೆಲ್ಲ ಮಾವಿನಕಾಯಿಗೆ ಉಪ್ಪು ಹುಳಿ ಖಾರ ಎಲ್ಲ ಹಿಡ್ಕೋಬೇಕು. ಆ ರೀತಿಯಾಗಿ ಒಂದು 2ರಿಂದ 3 ನಿಮಿಷ ಇದನ್ನ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಆದಷ್ಟು ಕೈಯಿಂದ ಕಲಿಸ್ಕೊಳ್ಳಿ, ಅಂದರೆ ಬೇಗನೆ ಕಲ್ತು ಹೋಗ್ಬಿಡ್ತೈತಿ. ಬಟ್ ನೈಲ್ ಸ್ಪೂನ್ಲಿದ್ದಾನೆ ಕಲಿಸ್ಕೋತಾ ನೀವು ಬೇಕಿದ್ರೆ ಕೈಯಲ್ಲಿ ಕೂಡ ಕಲಿಸ್ಕೋಬೋದು. ಇದೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಮಿಕ್ಸ್ ಆದ ನಂತರ ಇವಾಗ ಆವಾಗೇನು ಹುರಿದು ಎತ್ತಿಟ್ಕೊಂಡಿದ್ವಲ್ವ ಮೆಂತೆ ಮತ್ತು ಸಾಸಿವೆನ, ಆ ಸಾಸಿವೆ ಮತ್ತು ಮೆಂತೆನ ಕೂಡ ಹಾಕೋತಾ ಇದ್ದೀನಿ. ಏನು ಹುರಿದು ಎತ್ತಿಟ್ಕೊಂಡಿದ್ವಲ್ವ ಅದನ್ನ ಪೌಡರ್ ಮಾಡಿ ಸೇರಿಸ್ಕೋತಾ ಇದ್ದೀನಿ. ಇದನ್ನ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಡು ನೀವು ಬೇಕಿದ್ರೆ ಕಲ್ಲಲ್ಲಿ ಕೂಡ ಪೌಡ್ರ್ ಮಾಡ್ಕೋಬೋದು. ಬಟ್ ಕಲ್ಲಲ್ಲಿ ಮಾಡ್ಕೊಳ್ಳಿ ಒಂದು ಒಳ್ಳೆ ಟೇಸ್ಟ್ ಇರ್ತೈತಿ. ಬಟ್ ನಾ ಇಲ್ಲಿ ಮಿಕ್ಸಿಯಲ್ಲೇ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಇದಕ್ಕೆ ಅವಾಗೇನು ಚಿಕ್ಕದಾಗಿರೋ ಒಗ್ಗರಣೆ ಹಾಕ್ಕೊಂಡಿದ್ದೆವಲ್ಲ ಅದು ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ ಬಿಡಬೇಕು. ಕೂಲ್ ಆದ ನಂತರ ಮಾತ್ರ ಅದನ್ನ ಹಾಕೋಬೇಕು. ಅಂದರೆ ಉಪ್ಪಿನಕಾಯಿ ಬೇಗನೆ ಕೆಡೋದಿಲ್ಲ. ನೀವು ಎಣ್ಣೆ ಏನಾರ ಬಿಸಿ ಇರುವಾಗಲೇ ಈ ಮಾವಿನಕಾಯಿಗೆ ಏನಾರ ಹಾಕೊಂಡ್ಬಿಟ್ರೆ ಉಪ್ಪಿನಕಾಯಿ ಬೇಗನೆ ಕೆಟ್ಟೋಗ್ಬಿಡ್ತೈತಿ. ಆದಷ್ಟು ಅದು ಕೂಲ್ ಆಗೋಕ್ಕೆ ಬಿಡಿ. ಒಂದು 2ರಿಂದ 3 ಅವರ್ ಅದು ಬಿಟ್ಟರೆ ಕೂಲ್ ಆಗುತ್ತೆ. ಆ ನಂತರ ಅದನ್ನ ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದು ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅಂತ ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಚಾನಲ್ನ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.